ಕಾರ್ಯಕ್ರಮದ ವೇದಿಕೆಗೆ ಬರಮಾಡಿಕೊಳ್ಳೋಣ ನಲ್ಮೆಯ ಚಪ್ಪಾಳೆ ಮುಖೇನ ಶ್ರೀ ಸಿ ಎಸ್ ಷಡಕ್ಷರಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ. ಒಂದು ಜೋರಾದ ಚಪ್ಪಾಳೆ ಮುಖೇನ ಶ್ರೀಯುತರು ಕೂಡ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಸಾಥ್ ನೀಡುತ್ತಿದ್ದಾರೆ. ಹಣತೆಯನ್ನ ಬೆಳಗುವ ಮುಖೇನ ವೇದಿಕೆಗೆ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ಸರ್ವ ಗಣ್ಯರು ನೀಡುತ್ತಿದ್ದಾರೆ.
ಆಯೋಜನೆಗೊಂಡಿತು. ಕರ್ನಾಟಕ ರಾಜ್ಯ ವಡ್ಡರ ಸಂಘದ ಕಟ್ಟಡ ಶಂಕುಸ್ಥಾಪನೆ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಒಂದರಂದು
ಹತ್ತು ಲಕ್ಷ ಖರ್ಚು ಮಾಡಿದ್ರು. ಅದನ್ನೆಲ್ಲ ಕೊಳೆ ಕಳೆ ಎಲ್ಲ ಕ್ಲೀನ್ ಮಾಡಿ ಅಲ್ಲಿ ಒಂದು ಭವ್ಯವಾದ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಇಲ್ಲಿ ಕೆಲವರು ಕೂತಿದ್ದಾರೆ, ಅದಕ್ಕೆ ದೇಣಿಗೆ ಕೊಟ್ಟಂತವರು. ಹದಿನೈದು ವರ್ಷ ಒಂದು ಚಪ್ಪಾಳೆ ಬರಲಿ. ಬೇಡಿ, ಮುನ್ನುಗ್ಗಿ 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 ಅಂತ ನನಗೆ ಪ್ರೇರೇಪಿಸ್ತಾ ಇದ್ದವರು ಅಧ್ಯಕ್ಷರು. ನಿಮ್ಮನ್ನು ಬಿಟ್ರೆ ಇನ್ನಾಗಲ್ಲ ರೀ, ಉಳಿಯಲ್ಲ, ಈ ಜಾಗನೂ ಉಳಿಯಲ್ಲ, ಈ ಕೆಲಸನೂ ಆಗಲ್ಲ ಅಂತ ನನಗೆ ಪ್ರೇರೇಪಿಸ್ತಾ ಇದ್ದವರು ಅವರು. ಅವರಿಂದ
ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟರಂದು ಗುರುಪೀಠಾಧಿಪತಿಯಾಗಿ ಘೋಷಣೆ ಮಾಡಿದರು. ಅವರಿಗೆ ಭೋವಿ ಸಮಾಜದ ನೂತನ ಕಾರೊಂದನ್ನು ನೀಡಿ ಗೌರವಿಸಲಾಯಿತು. ಅವರ ನಂತರ ಪ್ರಸ್ತುತ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಭೋವಿ ಗುರುಪೀಠವನ್ನು ಮುನ್ನಡೆಸುತ್ತಿದ್ದಾರೆ. ಚಿತ್ರದುರ್ಗದವರಾದ ಶ್ರೀ ಮಂಜರಿ ಹನುಮಂತಪ್ಪನವರು ಇದರ ಅಧ್ಯಕ್ಷರಾಗಿದ್ದು ಅನೇಕ ಸಾಧನೆಗಳನ್ನು ಮಾಡಿದ್ದಾರೆ. ತದನಂತರದ ಕಾಲದಲ್ಲಿ ಪ್ರಸ್ತುತ ಶ್ರೀ ಎಸ್.
ಗಂಗಾಧರಪ್ಪನವರು ಅಧ್ಯಕ್ಷರಾಗಿ ಹಾಗೂ ಡಾಕ್ಟರ್ ಚೌಡಯ್ಯನವರು ಪ್ರಧಾನ ಕಾರ್ಯದರ್ಶಿಗಳಾಗಿ ಈ ಸಂಘದ ಅಧಿಕಾರ ವಹಿಸಿಕೊಂಡು ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ರೂಪಿಸಿ ಹೋರಾಟ ಮಾಡುತ್ತಾ ಬಂದಿದ್ದಾರೆ.
ಬಂಧುಗಳೇ, ಇದೀಗ ಡಾಕ್ಟರ್ ಚೌಡಯ್ಯ ಅವರ ವಿರಚಿತ ಒಂದಿಷ್ಟು ಕೃತಿಗಳನ್ನ ಲೋಕಾರ್ಪಣೆಗೊಳಿಸುತ್ತಿದ್ದಾರೆ ವೇದಿಕೆಯ ಗಣ್ಯರು. ಇವತ್ತು ಪ್ರಮುಖವಾಗಿ ಇಟ್ಟ ಹೆಜ್ಜೆ ದಿಟ್ಟ ನಿಲುವು, ಈ ನೆಲದ ಗುಣಗಳು, ಸಪ್ತಸಾಗರದಾಚೆ ಹಾಗೂ ಡಾಕ್ಟರ್ ಚೌಡಯ್ಯನವರ ಗ್ರಂಥಗಳ ಅನಾವರಣ ಕಾರ್ಯಕ್ರಮ. ನಾವು ನೀವೆಲ್ಲರೂ ಜೊತೆಯಾಗಿ ಚಪ್ಪಾಳೆಯ ಗೌರವದೊಂದಿಗೆ ಶ್ರೀಯುತ ಡಾಕ್ಟರ್ ಚೌಡಯ್ಯರವರ ಪುಸ್ತಕದ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಜೊತೆಯಾಗೋಣ. ಮನುಷ್ಯನ ಉತ್ತಮ ಸ್ನೇಹಿ ಪುಸ್ತಕ. ಈಗಾಗಲೇ ನಾನು ಹೇಳಿದೆ, ಶ್ರೀಯುತರು ಬರೆದಂತಹ ಪುಸ್ತಕಗಳು ಹಲವಾರು ರೀತಿಯಲ್ಲಿ ಸಮಾಜಕ್ಕೆ ಮಾದರಿಯಾಗಿವೆ. ಈಗಾಗಲೇ ಒಂದು ಸೀಮೆಯಲ್ಲಿ ಎರಡು ಚರಿತ್ರೆಗಳು, ಗಂಗರ ಶ್ರೀ ಪುರುಷ, ನಿಜಗಲ್ ಯುದ್ಧದಲ್ಲಿ ಮದಕರಿ ನಾಯಕ, ನಾಡಪ್ರಭು ಬೆಂಗಳೂರು ಕೆಂಪೇಗೌಡ, ಕುಂಚಿಟಿಗರ ರಾಜಕೀಯ ಮತ್ತು ಸಾಂಸ್ಕೃತಿಕ ಇತಿಹಾಸ, ಕುರುಬರು, ಯಾದವರು, ತಿಗಳರು, ವೈಶ್ಯರ ರಾಜಕೀಯ ಮತ್ತು ಸಾಂಸ್ಕೃತಿಕ ಇತಿಹಾಸ, ಬೋವಿಗಳು ನಡೆದು ಬಂದ ದಾರಿ, ನೆಲಮಂಗಲ ದರ್ಶನ, ಶಿವಗಂಗಾ ದರ್ಶನ, ಶ್ರೀ ಸೊನ್ನಲಿಗೆ ಸಿದ್ಧ ಪುರುಷ, ಸಿದ್ದರಾಮನ ವಚನಗಳು, ಐಎಎಸ್ ಅಧಿಕಾರಿ ಶ್ರೀ ಗಂಗಾಧರಪ್ಪ ಅವರು ನಡೆದು ಬಂದ ದಾರಿ, ಪ್ರತಿಭಾವಂತ ಸಂಸದೀಯ ಪಟು ಗಂಗಾ ಭೋವಿ, ಹೀಗೆ ಹತ್ತಾರು ಪುಸ್ತಕಗಳನ್ನ ಕನ್ನಡ ನಾಡಿನ ಓದುಗರ ಕೈಗಿಟ್ಟಿದ್ದ ಡಾಕ್ಟರ್ ಚೌಡಯ್ಯರವರು ಇಂದು ನಾಲ್ಕು ವಿಶೇಷ ಕೃತಿಗಳನ್ನ ತಮ್ಮ ಕೈಗಿಟ್ಟಿದ್ದಾರೆ. ಪುಸ್ತಕಗಳನ್ನ ಓದುವ ಮುಖೇನ ಜ್ಞಾನಾಭಿವೃದ್ಧಿಯನ್ನ ನಾವೆಲ್ಲರೂ ಕೂಡ ವೃದ್ಧಿಸಿಕೊಳ್ಳೋಣ. ಸಪ್ತಸಾಗರದಾಚೆ, ಇಟ್ಟ ಹೆಜ್ಜೆ ದಿಟ್ಟ ನಿಲುವು.
ಬಹಳ ವಿಜೃಂಭಣೆಯ ಸಮಾರಂಭ. ಕರ್ನಾಟಕ ರಾಜ್ಯ ಭೋವಿ ವಡ್ಡರ ಸಂಘ ಇವರ ರಾಜ್ಯ ಮಟ್ಟದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಪುಸ್ತಕಗಳ ಲೋಕಾರ್ಪಣಾ ಸಮಾರಂಭದಲ್ಲಿ ನಾವಿವತ್ತು ಬಹಳ ಸಂತೋಷದಿಂದ ಇಲ್ಲಿ ಸೇರಿದ್ದೇವೆ. ಸಮಾರಂಭದ ಸಮಾರಂಭದ ಅಧ್ಯಕ್ಷರು ಮತ್ತು ಸಂಘದ ಅಧ್ಯಕ್ಷರು ಆದಂಥ ನಮ್ಮೆಲ್ಲರ ಆತ್ಮೀಯರೂ ಆದಂಥ ಶ್ರೀ ಎಸ್ ಎಲ್ ಗಂಗಾಧರಪ್ಪನವರೇ, ಶ್ರೀಮತಿ ಶ್ರೀಮತಿ ಸೀತಾಲಕ್ಷ್ಮಿ ಗಂಗಾಧರಪ್ಪನವರೇ, ವೇದಿಕೆ ಮೇಲಿರುವ.